ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಬಂಧುಗಳೇ, ಇದೇ ತಿಂಗಳು 26ನೇ ತಾರೀಕು ಪ್ರತಿಯೊಬ್ಬರಿಗೂ ತಿಳಿದಿರೋ ಹಾಗೆ ಲೋಕಸಭೆ ಚುನಾವಣೆ ಇದೆ. ಬಂಧುಗಳೇ, ನಾವೆಲ್ಲರೂ ದನ ಮೇಸೋರ್ನ, ಎಮ್ಮೆ ಮೇಸೋರ್ನ, ಕುರಿ ಮೇಸೋರ್ನ, ಕತ್ತೆ ಮೇಸೋರ್ನ ಎಲ್ಲರೂ ನಾವು ನೋಡಿದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದನ ಮೇಸೋಕ್ಕೆ, ಕುರಿ ಮೇಸೋಕ್ಕೆ, ಎಮ್ಮೆ ಮೇಸೋಕ್ಕೆ, ಕತ್ತೆ ಮೇಸೋಕ್ಕೂ ಲಾಯಕ್ಕಿಲ್ದಿರೋ ಎಷ್ಟೋ ಜನ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಎಲ್ಲ ಪಕ್ಷಗಳಲ್ಲಿ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ತಮ್ಮ ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಮಾಡ್ತಿದ್ದಾರೆ ಕೆಲವರೆಲ್ಲರೂ. ಯಾವುದೇ ಚುನಾವಣೆ ಆಗಿರ್ಬೋದು, ಅವರು ಟಿಕೆಟ್ಗಳು ಕೊಡೋದು ಅವ್ರ ಸಹಪಾಠಿಗಳಿಗೆ, ಅವ್ರ ಮಕ್ಳುಗಳಿಗೆ, ಅವ್ರ ಕುಟುಂಬಸ್ಥರಿಗೆ. ಇಲ್ಲಾಂದರೆ ಅವರು ಬೇರೆ ಕ್ಷೇತ್ರದಲ್ಲಿ ಸೋತಿದ್ರು ಮತ್ತೆ ಅವರೇ ಟಿಕೆಟ್ ತೊಗೋತಾರೆ. ಇದೇ ಎಲ್ಲ ಪಕ್ಷದಲ್ಲೂ ನಡೀತಾ ಇರೋದು. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂದರೆ, ಇದೊಂದು ಸುವರ್ಣ ಅವಕಾಶ ನಮಗೆ. ಕಷ್ಟಪಟ್ಟು ಕೆಲಸ ಮಾಡೋಂಥ ಕಾರ್ಯಕರ್ತರು ಅಂಥವ್ರನ್ನ ಗುರುತಿಸಿನ ಅವಕಾಶ ಮಾಡಿಕೊಟ್ರೆ ಮಾತ್ರ ಕ್ಷೇತ್ರಕ್ಕೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನೋಡಿ, ಕೆಲವರೆಲ್ಲರೂ ಆಗೋ ಈಗೋ ಏನೇನೋ ಪುಸ್ಲಾಯಿಸಿ ಬೇರೆ ಕ್ಷೇತ್ರದಿಂದ ತಿರ್ಗಾ ಇನ್ನೊಂದು ಕ್ಷೇತ್ರಗಳಲ್ಲಿ ಟಿಕೆಟ್ ತೊಗೊಂಬಿಟ್ಟಿದ್ದಾರೆ. ಅವರಿಂದ ಏನೂ ಪ್ರಯೋಜನ ಇಲ್ಲ, ಅಪ್ರಯೋಜಕರವರು. ಅರ್ಥ ಮಾಡ್ಕೊಳ್ಳಿ. ಎತ್ತಿಗುತ್ತಮ ಲಿಂಗ ಮುದ್ರೆ ಒತ್ತಿದರೆ ಬಸವನೆಂಬಬಹುದು, ಅದೇ ಕತ್ತೆ ನಡೀತಂದು ಲಿಂಗ ಮುದ್ರೆ ಒತ್ತಿದರೆ ಕತ್ತೆ ಕತ್ತೆನಲ್ಲದೆ ಬಸವನೊಪ್ಪಬಹುದೇ ಸರ್ವಜ್ಞ. ಸರ್ವಜ್ಞ ಎಷ್ಟು ಅರ್ಥಪೂರ್ಣವಾಗಿ ಹೇಳಿದಾರಲ್ವ. ಎತ್ತನ್ನ ಕರ್ಕೊಂಬಂದು ಅದಕ್ಕೆ ಪವಿತ್ರವಾದ ಲಿಂಗ ಮುದ್ರೆ ಒತ್ತಿದ್ರೆ ಅದನ್ನು ಬಸವ ಎಂದು ಕರಿತೀವಿ, ಪೂಜೆ ಮಾಡ್ತೀವಿ. ಅದೇ ಕತ್ತೆ ಹಿಡ್ಕೊಂಬಂದು ಅದಕ್ಕೆ ಪವಿತ್ರವಾದ ಲಿಂಗ ಮುದ್ರೆನ ಒತ್ತಿದ್ರೂ ಅದು ಕತ್ತೆ ಕತ್ತೆಯಾಗಿರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಬಸವ ಆಗೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕೆಲವು ಕ್ಷೇತ್ರದಲ್ಲಿ ಆಗ್ತಾ ಇದೆ. ಸಮಾಜ ಸೇವೆ ಏನು ಅಂತ ಗೊತ್ತಿಲ್ಲ, ಅಂಥವ್ರನ್ನ ಕರ್ಕೊಂಬಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡ್ಬೇಡಿ. ಇದೊಂದು ಸುವರ್ಣ ಅವಕಾಶ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಅವಕಾಶ ವಂಚಿತರು ನಾವು. 20 ವರ್ಷದಿಂದ ನಮ್ಮ BJP ಪಕ್ಷದಲ್ಲಿ ಪಕ್ಷದ ಪರವಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇರೋರು ನಾವು. ನಮ್ಮಂಥ ಕಷ್ಟಪಟ್ಟು ಕೆಲಸ ಮಾಡೋಂಥ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ನಮ್ಮ ಪಕ್ಷದಲ್ಲಿ, BJP ಪಕ್ಷದಲ್ಲಿ. ಮತ್ತು 20 ವರ್ಷದಿಂದ ಸ್ವಂತ ದುಡಿಮೆಯಲ್ಲಿ ಸಾವಿರಾರು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಬಂದಿರೋರು ನಾವು. ನಮ್ಮಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಅದಕ್ಕಾಗಿ ಇದೊಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುವರ್ಣ ಅವಕಾಶ. ಕೆಲವರು ಕೆಟ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಇದೊಂದು ಸುವರ್ಣ ಯೋಗ. ಕಷ್ಟಪಟ್ಟು ಕೆಲಸ ಮಾಡುವಂಥ ರಾಜಕಾರಣಿಗಳು ಯಾವ ಪಕ್ಷದಲ್ಲಾದರೂ ಇರಲಿ, ಅಂಥವ್ರನ್ನ ಗುರುತಿಸೋ ಅವಕಾಶ ಮಾಡಿಕೊಡಿ. ಅವರಿಂದ ದೇಶಕ್ಕೆ, ಕ್ಷೇತ್ರಕ್ಕೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.